ಟೀಚರ್ಸ್ ರಿಕ್ರೂಟ್ಮೆಂಟು I think ನಾಡಿದ್ದು ಯಾರ ನೀವು ಸ್ನೇಹಿತರೆಲ್ಲ ಇದ್ದರೆ ಬರೀರಿ. ಮೋಹನ್, ವಯಸ್ಸಾಯ್ತು ನಿಮಗೆ, ಬೇಡ, ಬೇರೆ ಬರೀರಿ ಹೋಗಿ. ಯಾಕೆಂದರೆ ಹನ್ನೆರಡು ಸಾವಿರ ಜನರು ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೀವಿ. ಅವ್ರ ಹಣೆ ಬರಕ್ಕೆ ಎಷ್ಟು ಮಾಡಿದ್ರು ಅಂತ ಅವ್ರಿಗೆ ಲೆಕ್ಕ ಕೊಡ್ತೀನಿ ಅಂತ ಹೇಳ್ರಿ ಅವ್ರಿಗೆ. ಹೀಗೆ ಮತ್ತು ಯಾರ್ಯಾರು ಬಿಡ್ತಾರೆ ಇವರು. ಅವರು ಮೂರುವರೆ ವರ್ಷಕ್ಕೆ ಬರೀ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ಜನರು ಮಾತ್ರ ತಗೊಂಡಿದ್ದಾರೆ. ನಾನು ಹದಿಮಾರು ಹದಿಮೂರು ಸಾವಿರ ಜನರು ನಾವು ಬಂದಮೇಲೆ ಹನ್ನೊಂದು ತಿಂಗಳಲ್ಲಿ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆವರೆಗೂ ತೊಗೊಂಡು ಹೋದ್ವಿ. ಅದ್ರ ಜೊತೆಗೆ ಹನ್ನೆರಡು ಸಾವಿರ ಇವಾಗ ಎಂಟುನೂರ ಚಿಲ್ಲರೆ ಪಿ ಯು ಸಿಗೆ ಲೆಕ್ಚರರ್ಸು, ಪ್ಲಸ್ ಏಡೆಡ್ ಶಾಲೆಗೆ ಆರು ಸಾವಿರ. ಇದು ಸಾಧನೆ ಅಲ್ಲ, ಇನ್ನು ಖಜಾನೆ ಖಾಲಿ ಹತ್ರ ಮಾಡ್ತಾರಂತ. ಹಾಂ, recruitment plus why we have come. ಈಗ ನಮ್ಮದು ಇದು ಪರ್ಫಾರ್ಮೆನ್ಸ್ ಚೆನ್ನಾಗಾಗಿದೆ, ಯಾವುದು result second and third exam ಆದಮೇಲೆ ಸೇಮ್ ಮಕ್ಕಳು ಕಾಪಿ ಹೊಡಿದೆ, ಅದೇ ಟೀಚರ್ಸು ಎಲ್ಲರೂ ಕೂಡ. Guest teachers are qualified teachers. ಐವತ್ತೊಂದು ಸಾವಿರ ಟೀಚರ್ಸ್ನ ನಾವು ಯಾವಾಗ ಜೂನ್ ಫಸ್ಟಿಗೆ ತಗೊಂಡೆ, ಕಂತು ಕಂತಲ್ಲ, ಇವರೆಲ್ಲ ಕಂತು ಕಂತಲ್ಲಿ ತಗೊಳ್ತಾರೆ ದುಡ್ಡು ಉಳಿಸ್ಕಿನಕ್ಕೆ. ಅದನ್ನು ಏನಾರು ಏಜೆನ್ಸಿ ಕೊಟ್ಬಿಡೋರು ಏನೋ ಗೊತ್ತಿಲ್ಲ ನನಗೆ, ಅದು ಏಜೆನ್ಸಿಗೆಲ್ಲ ಕೊಡಲಿಲ್ಲ. ನಾವೆಲ್ಲ ಎಸ್ ಡಿ ಎಮ್ ಸಿ ಅವ್ರಿಗೆ ಬಿಟ್ಬಿಟ್ಟಿದ್ದೀವಿ ಅದನ್ನು. ಯಾಕೆಂದರೆ ಕ್ವಾಲಿಟಿ ಆಫ್ ಎಜುಕೇಷನ್ ಅವ್ರು. ಮೊನ್ನೆ ಮೆಗಾ ಪಿ ಟಿ ಎಮ್ ಎಷ್ಟು ಚೆನ್ನಾಗಿ ಮಾಡಿದ್ವಿ ಗೊತ್ತಾ? ಇಡೀ ದೇಶದಲ್ಲಿ ಎಲ್ಲೂ ಮಾಡಿಲ್ಲ. ಎಲ್ಲ ಶಾಲೆಯಲ್ಲೂ ಕೂಡ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗು ಅದನ್ನು ಕೂಡ ಮಾಡ್ತಕ್ಕಂಥದ್ದು. ಇವತ್ತು ಎಷ್ಟು ಟೈಮ್ ಎಷ್ಟಾಯಿತು?
ಹನ್ ಹನ್ನೊಂದು ಐವತ್ತು ಹನ್ನೊಂದು ಐವತ್ತು.
ಹಾಂ, ಹನ್ನೆರಡು ಅಲ್ಲಿ ಹನ್ನೆರಡು ಕೊಪ್ಪಲ್ಲಿ ಇರ್ಬೇಕು, ಕರೆಕ್ಟ್ ಟೈಮ್ ಆಗ್ತದೆ ಈಗ. ಸರಿ, ಅದಕ್ಕೆ
ಬಂಡವಾಳ ಹೂಡಿಕೆ, ವಿದೇಶಿ ಬಂಡವಾಳ.
ಈ ಸದ್ಯದಿಂದ ಎರಡೇ ಎಕ್ಸಾಮ ಸರ್, ರೀ ಎಕ್ಸಾಮು
ಸರ್, ಮೂರು ಇದ್ದಲ್ಲ ಎಕ್ಸಾಮ್ ಏನು ಮಾಡ್ತಾರೆ?
ಎರಡೇ.
ನೋಡಿ, ಸುಮ್ಮನೆ ಇವರೆಲ್ಲ ಹೇಳ್ತಾರಲ್ಲ, ವಿದೇಶಿ ಬಂಡವಾಳ ಇರೋ ಸೆಕೆಂಡ್ ಪ್ಲೇಸ್ ನಮ್ಮ ಕರ್ನಾಟಕ ರಾಜ್ಯ. ಹಾಂ
ಕಮಿಂಗ್ ಅಕಾಡೆಮಿಕ್ ಇಯರಿಂದಾನೇ ಕೊಡ್ತೀರಾ ಫ್ರೀ ಟೆಕ್ಸ್ಟ್ ಬುಕ್?
ಹೌದು, ಬರ ಬರ ಬರೋದು free P free text book plus notebook ಎರಡು ಕೊಡ್ತೀವಿ.
ಗೌರ್ಮೆಂಟ್ ಕಾಲೇಜ್ ಊಟ.
ಗೌರ್ಮೆಂಟ್ ಕಾಲೇಜಸಲ್ಲಿ ಮಸ್ಟ್ ಮೋಸ್ಟ್ಲಿ ಏಡೆಡಲ್ಲಿ ಕೊಡಲ್ಲ ಅನಿಸುತ್ತೆ, ಏಡೆಡಲ್ಲಿ ಗೊತ್ತಿಲ್ಲ ನನಗೆ. ಬಟ್ ಹಾಂ, ಗೌರ್ಮೆಂಟಿಗೆ ಕನ್ಫರ್ಮ್, ಗೌರ್ಮೆಂಟಿಗೆ ಫ್ರೀನೇ, ಗೌರ್ಮೆಂಟಿಗೆ ಫ್ರೀ. ಆಮೇಲೆ ಒಂದನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ವರೆಗೂ ನೋಟ್ಬುಕ್ಕು ಫ್ರೀ. ಒಂದನೇ ಕ್ಲಾಸಿಂದ all K P S hundred percent computer classes. ಆರನೇ ಕ್ಲಾಸಸ್ಸಲ್ಲಿ ಹಾಂ ಏಡೆಡಲ್ಲೂ ಅಷ್ಟೇ, ಯಾವುದೋ ಒಂದು ಕೊಡಲ್ಲ, ಬುಕ್ಕೋ ಯೂನಿಫಾರ್ಮು ಗೊತ್ತಿಲ್ಲ ನನಗೆ, ಎರಡರಲ್ಲಿ ಒಂದು ಕೊಡಲ್ಲ ಅಷ್ಟೇ. ಮಿಡ್ ಡೇ ಮೀಲ್ಸು ಅದೆಲ್ಲ ಕೊಡ್ತೀವಿ, ಬೆಳಗ್ಗೆ ಹಾಲು ಮೊಟ್ಟೆ ಇದ್ರದ್ದೆಲ್ಲ ಅದು ಕೂಡ ಕೊಡ್ತೀವಿ. ಟೀಚರ್ಸ್ ರಿಕ್ರೂಟ್ಮೆಂಟು I think ನಾಡಿದ್ದು ಯಾರ ನೀವು ಸ್ನೇಹಿತರೆಲ್ಲ ಇದ್ದರೆ ಬರೀರಿ. ಮೋಹನ್, ವಯಸ್ಸಾಯ್ತು ನಿಮಗೆ, ಬೇಡ, ಬೇರೆ ಬರೀರಿ ಹೋಗಿ. ಯಾಕೆಂದರೆ ಹನ್ನೆರಡು ಸಾವಿರ ಜನರು ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೀವಿ. ಅವ್ರ ಹಣೆ ಬರಕ್ಕೆ ಎಷ್ಟು ಮಾಡಿದ್ರು ಅಂತ ಅವ್ರಿಗೆ ಲೆಕ್ಕ ಕೊಡ್ತೀನಿ ಅಂತ ಹೇಳ್ರಿ ಅವ್ರಿಗೆ. ಹೀಗೆ ಮತ್ತು ಯಾರ್ಯಾರು ಬಿಡ್ತಾರೆ ಇವರು.